ಸಹಕಾರ ಸಾರಿಗೆಗೆ ಬೂಸ್ಟ್, ಸದನದಲ್ಲಿ ಸರ್ಕಾರ ಹೇಳಿದ್ದೇನು? ಕಳೆದ 4 ವರ್ಷದಿಂದ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿ ತನ್ನೆಲ್ಲಾ ಸೇವೆಗಳನ್ನು ಸ್ಥಗಿತಗೊಳಿಸಿದ್ದ ಸಹಕಾರ ಸಾರಿಗೆ ಸಂಸ್ಥೆಯ ನೌಕರರಲ್ಲಿ ಮತ್ತೆ ಸಂಸ್ಥೆ ಮರು ಆರಂಭದ ಬಗ್ಗೆ ಆಸೆ ಚಿಗುರಿದೆ. ಸಹಕಾರ ಸಾರಿಗೆ ಸಂಸ್ಥೆ 90ರ ದಶಕದಲ್ಲಿ ಕಾರ್ಮಿಕರಿಂದ ಹುಟ್ಟಿ ಮಲೆನಾಡು ಭಾಗದಲ್ಲಿ ಸೇವೆಯನ್ನ ನೀಡ್ತಾ ಬಂದಿತ್ತು. ಮಲೆನಾಡಿನ ಗುಡ್ಡಗಳನ್ನು ಸುತ್ತಿದ್ದ ಸಾರಿಗೆ ಮಲೆನಾಡಿಗರ ಮನೆ ಮಾತಾಗಿತ್ತು. ಹಣದುಬ್ಬರ, ಡೀಸೆಲ್, ಕಚ್ಚಾ ತೈಲ, ವಿಮಾ ಬೆಲೆ ಏರಿಕೆ ಕಾರಣಗಳಿಂದ 2021ರ ಫೆಬ್ರವರಿ 13ರಂದು ಸಂಸ್ಥೆ ಸ್ಥಗಿತಗೊಂಡಿತ್ತು.
ಡೀಸೆಲ್ಲು ಬೆಲೆ ಹೆಚ್ಚಾಯಿತು, ಬಿಡಿಭಾಗಗಳ ಬೆಲೆ ಹೆಚ್ಚಾಯಿತು, ಹೀಗೆ ಟ್ಯಾಕ್ಸು ತೆರಿಗೆ, ರೋಡ್ ಟ್ಯಾಕ್ಸ್ ಜಾಸ್ತಿ ಆಯಿತು, ಇನ್ಶೂರೆನ್ಸ್ ಜಾಸ್ತಿ ಆಯಿತು. ಈ ಕಾರಣದಿಂದ ನಮಗೆ ಅದು ಕಟ್ಟಲಿಕ್ಕೆ ಆಗಿಲ್ಲ ಅಂತ ಹೇಳಿ ದಿಢೀರನ್ನ 16/2/2020ರ, ಅಂದರೆ 15/2/2020ರ ರಾತ್ರಿ ಬಂದು ಬಸ್ಗಳು ನಿಂತಿದೆ. 16/2/2020ರಿಂದ ಒಂದೇ ಒಂದು ಬಸ್ಸು ಈ ಸಂಸ್ಥೆಯ ರಹದಾರಿಗಳಲ್ಲಿ ಓಡಾಡಲಿಲ್ಲ.
ಸಂಸ್ಥೆ ಸ್ಥಗಿತಗೊಂಡ ನಂತರದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತಹ ಸರ್ಕಾರಗಳು ಸಂಸ್ಥೆಯ ಪುನಶ್ಚೇತನಗೊಳಿಸುವ ಭರವಸೆಯನ್ನ ನೀಡಿದ್ವು. ಇದೇ ವೇಳೆಯಲ್ಲಿ ಕಾರ್ಮಿಕರು ಚಿಕ್ಕಮಗಳೂರು ಜಿಲ್ಲಾ ಟ್ರಾನ್ಸ್ಪೋರ್ಟ್ ಅಂಡ್ ಜನರಲ್ ಮಜ್ದೂರ್ ಸಂಘದ ಹೆಸರಿನಲ್ಲಿ ಸರ್ಕಾರಗಳ ಗಮನ ಸೆಳೆಯಲು ವಿವಿಧ ಹೋರಾಟ ಹಾಗೂ ನ್ಯಾಯಾಲಯದ ಮೆಟ್ಟಿಲೇರಿತ್ತು. ಚಿಕ್ಕಮಗಳೂರು ಜಿಲ್ಲಾ ಟ್ರಾನ್ಸ್ಪೋರ್ಟ್ ಅಂಡ್ ಜನರಲ್ ಮಜ್ದೂರ್ ಸಂಘದ ನೇತೃತ್ವದಲ್ಲಿ ನಡೆದ ಹೋರಾಟದಿಂದ ಸಹಕಾರ ಸಾರಿಗೆ ಸಂಸ್ಥೆಗೆ ಹೊಸ ಆಡಳಿತ ಮಂಡಳಿ ರಚನೆಗೊಂಡಿತ್ತು. ಅಧ್ಯಕ್ಷರಾಗಿ ಸುಬ್ರಹ್ಮಣ್ಯ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾಗಿ ಪುಷ್ಪವತಿ ಆಯ್ಕೆಯಾಗಿದ್ರು. ಸಹಕಾರಿ ತತ್ವದಡಿಯಲ್ಲಿ ಸಹಕಾರ ಸಾರಿಗೆ ಸಂಸ್ಥೆಯನ್ನು ನಡೆಸಲಾಗ್ತಾ ಇದೆ. ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿ ಸುಮಾರು 300 ಕಾರ್ಮಿಕರು ಕೆಲಸವನ್ನ ಕಳೆದುಕೊಂಡಿದ್ದಾರೆ.
ಅಲ್ಲಿ ಓಡಾಡಲಿಲ್ಲ. ಈಗ ಅದನ್ನು ದಿಢೀರ್ ನಿಲ್ಲಿಸಿದ್ರಿಂದ ಅಲ್ಲಿನ ಕಾರ್ಮಿಕರು ಈಗ ಬೀದಿ ಪಾಲಾಗಿದ್ದಾರೆ. ಅವರಿಗೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಪ್ರತಿಯೊಬ್ಬರು ಕೂಲಿ ಕೆಲಸ ಮಾಡ್ತಿದ್ದಾರೆ, ಹಮಾಲಿ ಕೆಲಸ ಮಾಡ್ತಿದ್ದಾರೆ, ಎಸ್ಟೇಟ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಹೀಗೆ ಒಂದೊಂದು ಇದರಲ್ಲಿ ಕೆಲವರಿಗಂತೂ ಕೆಲಸನೇ ಇಲ್ಲ. ಅದರಲ್ಲೂ ಹೆಣ್ಣುಮಕ್ಕಳು ಸುಮಾರು ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ರು, ಆಮೇಲೆ ನಿರ್ವಾಹಕರಾಗಿ ಕೆಲಸ ಮಾಡ್ತಾಯಿದ್ರು. ಅವರೆಲ್ಲ ಕೆಲಸ ಇಲ್ಲದೆ ಈಗ ಮನೆಯಲ್ಲಿ ಕೂತ್ಕೊಂಡು ಗೋಳಾಡುವ ಪರಿಸ್ಥಿತಿ ಬಂದೊದಗಿದೆ.
ಸಂಸ್ಥೆಯನ್ನ ಪುನಶ್ಚೇತನಗೊಳಿಸಲು ಸರ್ಕಾರದಿಂದ ಬಸ್ಗಳ ಮೇಲಿನ ತೆರಿಗೆ ವಿನಾಯಿತಿ ದೊರಕಿಸಿಕೊಡಬೇಕು ಅಂತ ವ್ಯವಸ್ಥಾಪಕ ನಿರ್ದೇಶಕರು ಉಚ್ಚ ನ್ಯಾಯಾಲಯಕ್ಕೆ ರಿಟ್ ಅರ್ಜಿ ಸಲ್ಲಿಸಿದ್ರು. ಅರ್ಜಿಯನ್ನ ವಿಚಾರಣೆ ನಡೆಸಿದ ನ್ಯಾಯಾಲಯ ಬಸ್ಗಳ ಮೂಲಕ ಸಹಕಾರ ತತ್ವದಡಿಯಲ್ಲಿ ತೆರಿಗೆ ವಿನಾಯಿತಿಗೆ ಸರ್ಕಾರಕ್ಕೆ ಆದೇಶ ನೀಡಿದೆ. ಬೆಳಗಾವಿಯಲ್ಲಿ ನಡೀತಾ ಇರುವ ಅಧಿವೇಶನದಲ್ಲಿ ಶಾಸಕ ಟಿಡಿ ರಾಜೇಗೌಡರು ಸಹಕಾರ ಸಂಸ್ಥೆಯ ಕುರಿತು ಸರ್ಕಾರಕ್ಕೆ ಪುನಶ್ಚೇತನ ಹಾಗೂ ಸರ್ಕಾರ ತೆಗೆದುಕೊಂಡಿರುವ ಕ್ರಮಗಳ ಕುರಿತು ಪ್ರಶ್ನೆಯನ್ನ ಮಾಡಿದ್ದಾರೆ. ಶಾಸಕರ ಪ್ರಶ್ನೆಗೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಉತ್ತರ ನೀಡಿದ್ದು, ಟಿಸಿಎಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಪುಷ್ಪವತಿ ಅವರು ಸಲ್ಲಿಸಿರುವ ಮನವಿಯನ್ನ ಸರ್ಕಾರ ಪರಿಗಣಿಸಿದೆ. ಸಾರಿಗೆ ಇಲಾಖೆಯಿಂದ ಸಂಸ್ಥೆಯ ಬಸ್ಗಳು 65 ರಹದಾರಿಯನ್ನು ನೀಡಲಾಗಿದೆ. ಆ ರಹದಾರಿ ಪ್ರತಿಯೊಂದು ವಾಹನಕ್ಕೆ ತೆರಿಗೆ ಮತ್ತೆ ಸೆಸ್ ಸೇರಿ 999 ರೂಪಾಯಿ 3 ತಿಂಗಳಿಗೊಮ್ಮೆ ಸಂಸ್ಥೆಯವರು ಸರ್ಕಾರಕ್ಕೆ ಪಾವತಿಸಬೇಕಾಗಿತ್ತು. ಇದನ್ನ ಹೊರತು ಸಂಸ್ಥೆ ಮೇಲೆ ಸಾರಿಗೆ ಇಲಾಖೆಗೆ ಯಾವುದೇ ಅಧಿಕಾರ ಮತ್ತು ವ್ಯಾಪ್ತಿ ಇರುವುದಿಲ್ಲ ಅಂತ ತಿಳಿಸಿದ್ದಾರೆ. ಸರ್ಕಾರ ಟ್ಯಾಕ್ಸ್ ಬಿಡಲಿ, ನಮ್ಮ ಸಂಸ್ಥೆಯ ಬಸ್ಗಳ ಮೇಲಿರುವ ಟ್ಯಾಕ್ಸ್ ಅನ್ನ ಸರ್ಕಾರ ಬಿಟ್ಟಲ್ಲಿ ಸಂಸ್ಥೆಯಿಂದ 30 ಬಸ್ಗಳ ಸಂಚಾರವನ್ನ ಆರಂಭಿಸ್ತೇವೆ. ಕಾರ್ಮಿಕರಿಗೆ ಉದ್ಯೋಗ ನೀಡಲು ಸಾಧ್ಯವಾಗತ್ತೆ ಹಾಗೂ ಜನರಿಗೆ ಸೇವೆ ಒದಗಿಸಿದಂತಾಗತ್ತೆ. ಬಾಕಿ ಉಳಿದಿರುವ ಸಾಲವನ್ನ ತೀರಿಸುವ ಬಗ್ಗೆ ಸಂಸ್ಥೆ ಚಿಂತನೆ ನಡೆಸಿ ಅನುಕೂಲಕರವಾದ ವಾತಾವರಣ ನಿರ್ಮಿಸುತ್ತೆ. ಸಂಸ್ಥೆಯ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದಿರುವ ಶಾಸಕ ರಾಜೇಗೌಡರ ನಡೆ ಸ್ವಾಗತಾರ್ಹ ಅಂತ ಚಿಕ್ಕಮಗಳೂರು ಜಿಲ್ಲಾ ಟ್ರಾನ್ಸ್ಪೋರ್ಟ್ ಅಂಡ್ ಜನರಲ್ ಮಜ್ದೂರ್ ಸಂಘದ ಅಧ್ಯಕ್ಷರಾದ HR Sanjeeva ತಿಳಿಸಿದ್ದಾರೆ.
ಸರ್ಕಾರ ಹೆಚ್ಚಿನ ಗಮನ ಕೊಡಬೇಕು. ಸರ್ಕಾರ ಹೆಚ್ಚಿನ ಗಮನ ಅಂದರೆ ತೆರಿಗೆ ಹಣ ಮನ್ನಾ ಮಾಡಿದರೆ ನಾವು ಖಂಡಿತ ಬಸ್ಸನ್ನು ಓಡಿಸ್ಲಿಕ್ಕೆ ಬದ್ಧರಾಗಿದ್ದೀವಿ. ಶಾಸಕರು ಮೊನ್ನೆ ಚುಕ್ಕಿ ಪ್ರಶ್ನೆಯಲ್ಲಿ ಕೇಳಿದ್ದಾರೆ, ಈ ಸಹಕಾರ ಸಾರಿಗೆ ಪುನಶ್ಚೇತನದ ಪ್ರಸ್ತಾವನೆ ಇದೆಯೇ ಅಂತ. ಅದಕ್ಕೆ ಸಾರಿಗೆ ಸಚಿವರು ಹೌದು ಇರುತ್ತದೆ, ಇದರ ಬಗ್ಗೆ ಹೈಕೋರ್ಟಲ್ಲಿ ಒಂದು ಆದೇಶ ಆಗಿದೆ, ಆ ಆದೇಶದ ಪ್ರಕಾರ ನಾವು ನಡ್ಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ಅದನ್ನು ನಾನು ಸ್ವಾಗತ ಮಾಡ್ತೇನೆ. ಅದನ್ನು ಅವರಿಗೂ ಅಭಿನಂದನೆಗಳನ್ನು ಈ ಮೂಲಕ ತಿಳಿಸಲು ಇಚ್ಛೆಪಡುತ್ತೇನೆ. ಅವರು ಈ ನಿಟ್ಟಿನಲ್ಲಿ ಬೇಗ ಅದನ್ನು ನಮಗೆ ಕ್ರಮ ತಗೊಂಡು ನಮಗೆ ಆ ಟ್ಯಾಕ್ಸನ್ನು ಮನ್ನಾ ಮಾಡಿಕೊಟ್ರೆ ಸದ್ಯದಲ್ಲಿ ಬಸ್ಸುಗಳು ಹೊರಬರುತ್ತವೆ ಅನ್ನೋ ಆಶಾಭಾವನೆಯನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ನೌಕರರಿಗೂ ಸಮೇತ ಒಂದು ಜೀವನಕ್ಕೆ ದಾರಿಯಾಗುತ್ತೆ. ಶಾಲಾ ಕಾಲೇಜು ಮಕ್ಕಳು ದುಪ್ಪಟ್ಟು ಹಣವನ್ನು ಕೊಟ್ಟು ರಿಕ್ಷಾ ಇದರಲ್ಲಿ ಓಡಾಡ್ತಿದ್ದಾರೆ ಈಗ, ಅವರಿಗೂ ಒಳ್ಳೆಯದಾಗುತ್ತೆ. ಪ್ರಯಾಣಿಕರಿಗೂ ಸಮೇತ ಹಳ್ಳಿ ಗ್ರಾಮೀಣ ಪ್ರದೇಶಗಳಲ್ಲಿ ಬಸ್ಸುಗಳಿಲ್ಲ, ಅವರು ಸಮೇತ ಈ ಬಸ್ಸು ಇದರ ಸದುಪಯೋಗವನ್ನು ಪಡ್ಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಇವರು ದಯವಿಟ್ಟು ನಾನು ಒತ್ತಾಯ ಮಾಡೋದಿಷ್ಟೇ, ಕೂಡಲೇ ಸಹಕಾರ ಸಾರಿಗೆ ಪ್ರಾರಂಭವಾಗಲಿ ಅನ್ನೋದು ನನ್ನ ಇಚ್ಛೆ.